ಶಶಿ ಅಕ್ಕ.
ಓ ಪವಿ, ಇಲ್ಲಿಗೆ ಹುಡ್ಕ ಬಂದ?
ಹ್ಞೂ, ಮನೇಲಿ ಯಾರೂ ಇರಲಿಲ್ಲ, ಬೇಜಾರಾಯ್ತಾಯ್ತು, ಅದಕ್ಕೆ ಬಂದೆ.
ಒಲೆ ಹತ್ತಿಸಕ್ಕೆ ಒಸಿ ಗರಿ ಬೇಕಾಗಿತ್ತು, ಅದಕ್ಕೆ ಒಸಿ ಒಣಗಿ ತೊಗೊಂಡೋಗೋಣ ಅಂತ ಬಂದೆ. ಯಾಕೆ ಪವಿ ಒಂಥರ ಆಗಿದೆಯಾ, ಏನಾಯಿತು?
ಏನಿಲ್ಲ ಶಶಿ ಅಕ್ಕ, ಬೇಜಾರು.
ಬೇಜಾರಾ? ಯಾಕೆ, ಯಾವ ವಿಷಯಕ್ಕೆ?
ಇದೇನು ಶಶಿ ಅಕ್ಕ, ಏನು ಗೊತ್ತಿಲ್ಲ ಅಂತ ಕೇಳ್ತೀಯಾ? ಇರೋ ವಿಷಯ ನಿಂತವೆಲ್ಲ ಹೇಳಿವ್ನಲ್ಲ.
ಓ, ಆ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿದ್ಯಾ? ಅಷ್ಟೇನಾ ನಿನ್ನ ತೊಂದರೆ?
ಶಶಿ ಅಕ್ಕ, ಇದೇನು ಇಷ್ಟು ಸುಲಭವಾಗಿ ಹೇಳ್ಬಿಟ್ಟಲ್ಲ ಅಷ್ಟೇ ಅಂತ. ಇದು ಎಷ್ಟು ಅರ್ಥ ಅಂದರೆ ನಾನು ಹತ್ರ ಹೇಳ್ಕೊಂಡಿವ್ನಿ, ನೀನು ನೋಡಿದ್ರೆ ಇಷ್ಟಾಗಿ ಇದೆ ಅಂತಿಲ್ತೀಯ.
ಸರಿ ಪವಿ, ನಿನ್ನ ತೊಂದರೆ ದೊಡ್ಡದೆಯ, ಹಂಗೆ ಅತ್ತಾಗವಲ್ಲ ನೋಡು.
ಆವಲ್ಲನ, ಅದು ನಮ್ಮದೇ ಅಲ್ವೇ?
ಹ್ಞೂ ನಮ್ಮದೇಯ. ಮಾವ ಅದರೊಳಗೆ ಸಾಸಿವೆ ಹಾಕ್ಸವ್ರೆ.
ಹ್ಞೂ, ಅದಕ್ಕೇನೀಗ?
ಅದರಲ್ಲಿ ಅವಾಗವಾಗ ಕಳೆನೂ ಉಟ್ಕೋತಾ ಇರ್ತದೆ.
ಹೊಲ ಅಂದ್ಮ್ಯಾಗ ಸಹಜ ಅಲ್ವಾ ಶಶಿ ಅಕ್ಕ, ಕಳೆ ಹುಡ್ತಾ ಇರ್ತದೆ.
ಕಳೆ ಅಂದಮೇಲೆ ಸಮಸ್ಯೆ ಅಲ್ವೇ ಅದು?
ಅಯ್ಯೋ, ಅವೆಲ್ಲ ಸಣ್ಣ ವಯಸ್ಸಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗತ್ತೆ?
ಹಾಂ ಅಲ್ವಾ ಮತ್ತೆ? ನೋಡು, ಅಷ್ಟು ದೊಡ್ಡ ಹೊಲಕ್ಕೆ ನಮ್ಗೆ ಬೇಕಾದ ಬೆಳೆ ಇಕ್ಕತ್ತೀವಿ, ಮಧ್ಯ ಮಧ್ಯ ಬ್ಯಾಡದೆ ಇರುವಂಥ ಕಳೆಗಳು ಹುಟ್ಬಿಡ್ತವೆ. ಹಂಗೆ ಅಂದ್ಬಿಟ್ಟು ನಾವು ಈ ಹೊಲನೇ ಬೇಡ, ಇದು ದೊಡ್ಡ ಸಮಸ್ಯೆ ಕಳೆ ಹುಟ್ಟಿದೆ ಅಂದ್ಬಿಟ್ಟು ತಲೆ ಮೇಲೆ ಕೈ ಹೊತ್ಕೋತೀವ, ಇಲ್ಲ ಹೊಲ ಬಿಟ್ಬಿಟ್ಟು ಓಡೋಯ್ತೀವ?
ಇಲ್ಲ, ಹಂಗೆ ಯಾರು ಮಾಡ್ತಾರಾ?
ಈಗ ನೀನು ಮಾಡ್ತಾ ಇದೆಯಲ್ಲ.
ಆ ಏನು ಹೇಳ್ತಿದೆ ಶಶಿ ಅಕ್ಕ?
ಮತ್ತಿನ್ನೇನು, ನೀನು ಮುರಳಿನ ಮೆಚ್ಕೊಂಡು ಅಷ್ಟು ಎಲ್ಲರನ್ನೂ ಒಪ್ಪಿಸಿ ಅದ್ದೂರಿಯಾಗಿ ಮದುವೆ ಮಾಡ್ಕೊಂಡು ಇನ್ನೂ ತಿಂಗಳಾಗಿಲ್ಲ, ಆಲೇ ಒಂದಾದ್ಮೇಲೆ ಒಂದು ಜಗಳ ಮಾಡ್ಕೊತಾ ಇದ್ದೀರಿ. ಈಗ ಹೊಸದು ನಿಮ್ಮಿಬ್ಬರು ಮಧ್ಯೆ ಹೊಂದಾಣಿಕೆ ಆಗುವಾಗ ಇದೆಲ್ಲ ಸಹಜ, ಸಣ್ಣ ಪುಟ್ಟ ಜಗಳಗಳು ಬರುತ್ತೆ ಅಂತ ಅವನೇ ದೊಡ್ಡದು ಮಾಡ್ಕೊಂಡು ಹೋಗೋಕ್ಕಾಗತ್ತೆ. ಈಗ ಸೌಮ್ಯನೇ ತಗೋ, ಅವಳೊಂಥರ ಕಳೆ ಇದ್ದಂಗೆ, ಅವಳು ಬಂದು ನಿಮ್ಮ ಹೊಲ್ದಾಗ ಕೂತವಳೆ, ಅವಳಿಗೆ ಎದ್ರುಕೊಂಡು ನೀನು ಹೊಲನೇ ಬಿಟ್ಬಿಡ್ತೀಯಾ? ಆ ಕಳೆ ಕಿತ್ತೆಸ್ಬಿಟ್ಟು ನೀನು ಬೆಳೆ ನೀನು ಬೆಳ್ಕೊಳ್ಳಲ್ವಾ? ಹಂಗೆ ಅಲ್ವಾ ಸಂಸಾರ? ನೀನು ಅವಳಿಗೆ ಎದ್ರುಕೊಂಡು ನಿನ್ನ ಮನೆಗೆ ಹೋಗ್ತೀರಾ, ನೀನು ಇಲ್ಲಿ ಕೂತ್ಕೊಂಡ್ರೆ ಯಾರು ಗ್ಲಾಸು?
ನನಗೇನೆ.
ನೋಡು ಜಾಣೆ, ಅರ್ಥ ಮಾಡ್ಕೊಬಿಟ್ಟೆ. ಈಗ ಕಳೆ ಯಾರಪ್ಪ ಕೀಳಬೇಕು? ನಿಮ್ಮ ಹೊಲ್ದಾಗ ಹುಟ್ಟಿರೋ ಕಳೆನ ನೀನೇ ಕೀಳಬೇಕು, ನಿನ್ನ ಹೊಲನ ನೀನೇ ಹಸನು ಮಾಡ್ಕೋಬೇಕು, ನಿನಗೆ ಬೇಕಾದ ಬೆಳೆನ ನಿನ್ನ ಜಮೀನಾಗ ನೀನೇ ಬೆಳ್ಕೋಬೇಕು. ಅದನ್ನು ಬಿಟ್ಟು ಒಂದು ಕಳೆ ಹುಟ್ಬಿಟ್ಟದೆ ನಾನು ಅಲ್ಲಿ ಕಾಲಿಕ್ಕಕ್ಕಿಲ್ಲ ಅಂದರೆ ಹೆಂಗೆ ಕತೆ?
ಅಂದರೆ ಶಶಿ ಅಕ್ಕ
ಓದಿದ್ಯಾ ಅಷ್ಟು ಗೊತ್ತಾಗಲ್ವಾ ದೊಡ್ಡ ಹುಡುಗಿ? ಈಗ ನಿಮ್ಮನೆಗೆ ಬಂದು ನೀನಿಲ್ದೇ ಇರೋಕೆ ಸೇರ್ಕೊಂಡಿರೋಣ, ನೀನೇನು ಮಾಡಬೇಕು? ನೀನು ಹೋಗಿ ಒದ್ದಾಚ್ಕಾಕಿ ನಿನ್ನ ಗಂಡನ್ನ ನಿನ್ನವ್ನು ಮಾಡ್ಕೋಬೇಕು. ಅವತ್ತು ನಾನೇನು ಹೇಳ್ದೆ ಹಂಗೆಯ ಈಗಲೂ ಇದಾಯ್ತಾ ಇರೋದು. ನೀನು ಇಲ್ಲಿ ಸೇರ್ಕೊಂಡ್ರೆ ಅವಳಲ್ಲೇ ಸೇರ್ಕೊತಾಳೆ, ನೀನು ಅಲ್ಲಿ ಹೋಗಿ ಒದ್ದೋಡ್ಸುರೆ ಆವಾಗ ನಿಂದು ಅಂತ ಒಂದು ಭಯ ಬರ್ತದೆ, ಎಲ್ರಿಗೂ ಗೊತ್ತಾಯ್ತದೆ.
ಅಂದರೆ ಈಗ ಶಶಿ ಅಕ್ಕ, ನಾನು ಅಲ್ಲೋಗಿ ನಾನೇ ಆ ಸೌಮ್ಯನ ಒದ್ದೋಡಿಸ್ಬೇಕು ಅಂತೀಯ?
ಹ್ಞೂ, ಅದನ್ನೇ ನಾನು ಹೇಳ್ತಾ ಇರೋದು. ಕಳೆಗೆ ಎದ್ರುಕೊಂಡು ಹೊಲ ಬಿಟ್ಟರೆ ಯಾರು ಬೇಸಾಯ ಮಾಡೋಕ್ಕಾಗಿಲ್ಲ, ಯಾರಿಗೂ ಎದ್ರುಕೊಂಡು ನಿನ್ನ ಸಂಸಾರ ಬಿಟ್ಕೊಂಡ್ರೆ ಯಾರು ನಿನ್ನನ್ನು ಸಂಸಾರಗೀತೆ ಅನ್ನೋಕ್ಕಿಲ್ಲ. ಫಸ್ಟ್ ಹೋಗಿ ನಿನ್ನ ಮನೆಗೆ ನೀನು ಸೇರ್ಕೊಂಡು ಅವಳನ್ನ ಒದ್ದಾಚ್ಕಾಕು. ಒಳ್ಳೆ ಹುಡುಗಿ, ಜಮೀನ್ದಾರು ಮನೆ ಹುಡುಗಿ, ನೀನು ಹೋಗಿ ಹೋಗಿ ಇಂಥ ಸಮಸ್ಯೆಗಳಿಗೆ ಎದುರ್ಕೊಳ್ಳೋದೆ.
ಶಶಿ ಅಕ್ಕ, ದಿಟ್ಟವಾಗ್ಲೂ ಎಷ್ಟು ಈಸಿಯಾಗಿ ನನ್ನ ಸಮಸ್ಯೆಗೆ ಪರಿಹಾರ ಕೊಟ್ಬಿಟ್ಟೆ.
ನಾನು ಪರಿಹಾರ ಕೊಡ್ತಾ ಇಲ್ಲ, ನಾನು ಇರೋದು ಹೇಳ್ತಾ ಇವನಿ, ನೀನೇ ಪರಿಹಾರ ಮಾಡ್ಕೋಬೇಕು.
ಅಂದರೆ ಶಶಿ ಅಕ್ಕ, ನಾನು ನಾಳೆಗೆ ಅಲ್ಲಿಗೆ ಹೋಗ್ಲಾ?
ದಡ್ಡಿ, ನಾಳೆ ಗಂಟೆ ಆಗ್ತೈತಿ, ಈಗಲೇ ಬಿಸಿ ಬಿಸಿ ರಾಗಿ ಮುದ್ದೆ ತಿರುತ್ತೀನಿ, ಉಂಡ್ಬಿಟ್ಟು ಹೋಗಿ ಅವಳನ್ನ ಚೆಂಡೊದ್ದಂಗೆ ಆಚೆ ಕಳಿಸು. ಅಲ್ಲಿ ನೀನು ಇರಬೇಕಾಗಿರೋದು, ನಿನ್ನ ಮನೆಗೆ ನೀನು ಹೋಗಬೇಕು. ಗಂಟೆಗಳಿಗೆ ಕೇಳ್ಕೊಂಡು ಕುತ್ಕೋಬೇಡ. ಇಲ್ಲಿ ಎಷ್ಟು ದಿವಸ ಅಂತ ಸೇರ್ಕೋತೀಯ? ನಾವು ವಸ್ತು ಅಂತ ಹೇಳಿ ಒಂದೆರಡು ಸೀತ ಸಮಾಧಾನ ಮಾಡ್ತೀವಿ, ಪಂಚಾಯತಿ ಮಾಡ್ತೀವಿ, ಆಮೇಕೆ ಹೋಗತ್ತಾ ಅಂದ್ಬಿಟ್ಟು ನಮ್ಮ ಕೆಲಸ ನಾವು ನೋಡ್ಕೋತೀವಿ. ಆಮೇಲೆ ಯಾರು ಕೇಳೋದು?
ಹಾಂ,
ಗೊತ್ತಾಯ್ತಾ? ಈಗಲೇ ಎದ್ದು ಒಂಡು ಕಣಿ ಕೇಳ್ಕೊಂಡು ಕುತ್ಕೋಬೇಡ.
ಈಗಲೇ ಹೋಗ್ಬೇಕಾ? ಒಬ್ಳೇ ಹೋಗ್ಲಾ? ಸತೀಶ್ ಅಣ್ಣನಾರು ಕರೀಲಾ?
ನಿನ್ನ ಕಾಲೇಜ್ಗೆ ಇಲ್ಲಿಂದ ನಾಲ್ಕು ಮೈಲಿ ಹೋಗ್ತಿದ್ದೆ, ಇನ್ನು ಅದಕ್ಕೆ ನಾಲ್ಕು ಮೈಲಿ ಸೇರಿಸಿ ನಿನ್ನ ಗಂಡನ ಮನೆ ಅಲ್ಲಿ ಗಂಟೆ ಹೋಗೋಕ್ಕಾಗಲ್ವೇ ನಿನ್ಗೇನು ಕಾಲು ಹುಡುಗಿಯಾಗಿ?
ಹೋಯ್ತೀನಿ ಶಶಿಯಕ್ಕ, ಹೋಯ್ತೀನಿ. ನೀನು ಹೇಳ್ದಂಗೆ ನನ್ನ ಹೊಲದಲ್ಲಿ ಹುಟ್ಟಿರೋ ಕಳೆನ ನಾನೇ ಕಿತ್ತೆಸಿತೀನಿ.
ಅದು ನಮ್ಮ ಭಾರತೀಯ ನಾರಿಗಿರ್ಬೇಕಾಗಿರೋ ಛಲ. ಎದ್ದೊಂಡು.
ಅತ್ತೆ ಅತ್ತೆ.
ಆ ಪವಿತ್ರ, ನೀನಾ?
ಹ್ಞೂ ನಾನೇ. ಯಾಕತ್ತೆ ಹಂಗೆ ನೋಡ್ತಾ ಇದ್ದೀರಾ? ನನ್ನ ನೋಡಿ ಗಾಬರಿ ಆದವ್ರ ಥರ. ಏಕೆ ನಾನು ಬಂದಿದ್ದು ನಿಮ್ಗೆ ಆಶ್ಚರ್ಯ ಐತೆ?
ಅದು ಗಾಬರಿ ಅಂತಲ್ಲ, ಒಬ್ಳೆ ಬಂದ್ಯಾ? ಮುರಳಿ ಕರ್ಕ ಬನ್ನೆ. ಮತ್ತೆ ನೀನೇನೋ ಸಿಟ್ಟು ಮಾಡ್ಕೊಂಡಿದ್ಯಾ ಅಂತ ಏನೇನೋ ಹೇಳ್ತಿದ್ದ?
ಅಯ್ಯೋ ಅತ್ತೆ, ಹಂಗೇನಿಲ್ವಲ್ಲ, ಹೇಳಿದ್ನಲ್ಲ ಒಂದು ವಾರ ಬಿಟ್ಕೊಂಡ್ ಬರ್ತೀನಿ ಅಂತ ಹೇಳಿ. ಒಂದು ವಾರ ಆಯ್ತಲ್ಲ, ಅದಕ್ಕೆ ಬಂದೆ. ಯಾಕತ್ತೆ ಇನ್ನೂ ಒಂಥರ ಇದ್ದೀರಲ್ಲ, ಯಾಕೆ ನಾನು ಬಂದಿದ್ದು ಇಷ್ಟ ಆಗ್ಲಿಲ್ವೇ?
ಹಾಂ, ಅಯ್ಯೋ ಹಾಗೇನಿಲ್ಲಮ್ಮ, ಬಾ ಬಾ ಒಳಗೆ ಬಾ ಬಾ. ಅಲ್ಲ, ನಿಮ್ಮೂರಿಂದ ಒಬ್ಳೆ ಬಂದ್ಯಾ? ಸತೀಶ್ ಯಾರು ಕರ್ಕೊಬಂದ್ರಾ? ಮುರಳಿ ಫೋನ್ ಮಾಡಿದ್ನಾ?
ಏನೂ ಇಲ್ಲ, ನಮ್ಮ ಮನೆಯಿಂದ ಸೀದಾ ಹೊರಟೆ, ಬಸ್ ಹತ್ತದೆ, ಇಲ್ಲಿ ಬಂದು ಇಳ್ಕೊಂಡು ನಿಮ್ಮ ಮನೆಗೆ ಬಂದೆ ಅಷ್ಟೆ.
ಅತ್ತೆ ಯಾರ ಜೊತೆ ಮಾತಾಡ್ತಾ ಇದ್ದೀರಾ? ಪವಿತ್ರ ಜೊತೆ. ಪವಿತ್ರ ನೀನಾ?
ಹ್ಞೂ ಸೌಮ್ಯ, ಯಾಕೆ ಶಾಕ್ ಆಯ್ತಾ?
ಆ, ಇಲ್ಲ ಇಲ್ಲ, ಅದು ನೀನು ಇಷ್ಟು ಬೇಗ ಬರ್ತೀಯ ಅಂತ ಅನ್ಕೊಂಡಿಲ್ಲ, ಸಡನ್ನಾಗಿ ನೋಡಿದ್ನಲ್ಲ.
ಅದೇ ನನಗೆ ಶಾಕ್ ಆಗ್ತೈತೆ, ನಾನು ಅನ್ಕೊಂಡಿರಲಿಲ್ಲ ನೀನು ಇಲ್ಲಿರ್ತೀಯ ಅಂತ. ನೀನೇನು ಮಾಡ್ತಿದ್ಯಾ ಇಲ್ಲಿ, ಅದು ನಾನಿಲ್ಲದೆ ಇರುವಾಗ?
ಹಾಂ, ಅದು ನಾ ನಮ್ಮಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ, ನಾಳೆ ಬರ್ತಾರೆ, ಅದಕ್ಕೆ ಅತ್ತೆ ಮನೇಲಿರುವಂತ ಬಿಟ್ಟು ಹೋದ್ರು ಪವಿತ್ರ. ಅದು ಅಣ್ಣ ಅದಕ್ಕೆ ಮೈಸೂರಿಗೆ ಹೋಗೋರು ಕಣವ, ಅದಕ್ಕೆ ಬಿಟ್ಟೋಗೋರೆ. ಅದು ಬಾ ಬಾ ಕುತ್ಕೋ ಪವಿತ್ರ.
ಅತ್ತೆ, ಒಂದು ಗ್ಲಾಸ್ ನೀರು ತಂದು ಕೊಡ್ತೀರಾ? ಯಾಕೆ ಸೌಮ್ಯ ಶಾಕ್ ಆಯ್ತಾ? ಹಂಗೆ ನೋಡ್ತಾ ಇದೆಯಾ ನನ್ನನ್ನೇ?
ಅದು ಹಂಗಲ್ಲ, ನೀನು?
ಹ್ಞೂ ನಾನೇ. ಏನಪ್ಪ ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿಕ್ಕಿದ್ದೀನಿ, ಇವಳು ಬರಲ್ಲ ಅನ್ಕೊಂಡಿದ್ರೆ ಸಡನ್ನಾಗಿ ಹಿಂಗೆ ಬಂದ್ಬಿಟ್ಟಲ್ಲ ಅಂತ ಶಾಕ್ ಆಗ್ತಾ ಇದೆಯಾ?
ಹಾಂ ಹೌದು, ಹಾಂ ಇಲ್ಲ ಇಲ್ಲ, ಅದು ಪವಿತ್ರ ನೀನು?
ಹೋ, ನನ್ನ ದಡ್ಡಿ ಕಟ್ಕೊಂಡು ಗಂಡನ ಈಸಿಯಾಗಿ ಬಿಟ್ಕೊಟ್ಬಿಡ್ತಾಳೆ, ನಾನು ಇಷ್ಟ ಬಂದಂಗೆ ಆಟ ಆಡ್ಬೋದು ಇವ್ರ ಸಂಬಂಧದಲ್ಲಿ ಅನ್ಕೊಂಡಿದ್ಯಾ? ನಿನ್ನ ತಿಳ್ವಳಿಕೆಲ್ಲ ತಪ್ಪು. ನನ್ನ ಹತ್ರ ನಿನ್ನ ಆಟಗಳನ್ನ ನಡೆಸ್ಬೇಡ. ನಾನು ಅಷ್ಟು ಸುಲಭವಾಗಿ ಸೋಲೋ ಹೆಣ್ಣಲ್ಲ.
ಗೊತ್ತಾಯ್ತಾ?
ಅದು
ಅದು ಇಲ್ಲ ಇದು ಇಲ್ಲ. ಈಗ ನಾನು ಬಂದಾಯ್ತಲ್ಲ, ಎತ್ತು ನಿನ್ನ ಗಂಟು ಮುಟ್ಟೆನ. ನೀನೇನಾದ್ರು ಎತ್ತಲಿಲ್ಲ ಅಂದರೆ ಎಲ್ಲರೆದುರಿಗೂ ನಿನ್ನ ಮರ್ಯಾದೆ ತೆಗೆದು ನಾನೇ ಆಚೆ ಬಿಸಾಕ್ತೀನಿ. ನನಗೆ ನೀನೇನು, ನೀನು ಇದುವರೆಗೂ ಎಷ್ಟು ಜನ ಹುಡುಗರ ಜೊತೆಗೆ ಸುತ್ಕೊಂಡು ಕೂತಿದ್ದೆ, ಈಗ ಎಂತಕ್ಕೆ ಇಲ್ಲಿಗೆ ಬಂದಿದ್ಯಾ ಎಲ್ಲ ಗೊತ್ತು. ಆದರೆ ನಿನ್ನ ಮರ್ಯಾದೆ ನೀನೇ ಕಳ್ಕೊಬಾರ್ದು ಅಂದರೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗು. ನಿನ್ನ ಆಟ ನನ್ನ ಗಂಡನ ಹತ್ರ ನಡೆಸ್ಬೇಡ. ನನಗೆ ದಡ್ಡಿ ಹಾಗೆ ತಲೆ ಬಗ್ಸ್ಕೊಂಡಿರೋದು ಗೊತ್ತು, ನಿನ್ನಂಥವ್ರ ಆಟಗಳನ್ನ ನೋಡಿದಾಗ ಚಾಮುಂಡಿ ಥರ ತಿರುಗಿ ಬೀಳೋದು ಗೊತ್ತು.
ಹಾಂ, ನೀನು ಇಷ್ಟೆಲ್ಲ ಮಾತಾಡ್ತಾ ಇರೋದು? ಮದುವೆ ಆಗಿತ್ತವಿಂದ ಇಲ್ಲಿವರೆಗೂ ಬಾಯಿ ಮುಚ್ಕೊಂಡಿದ್ದವಳು.
ಬಾಯಿ ಮುಚ್ಕೊಂಡಿದ್ದೆ ಅಂದಿದ ತಕ್ಷಣ ನೀವು ಮಾಡಿದ್ನೆಲ್ಲ ಸಹಿಸ್ಕೋತೀನಿ ಅಂತ ಅರ್ಥನಾ? ಹುಷಾರು, ನಾನು ಹಳ್ಳಿ ಹುಡುಗಿ, ಹಳ್ಳಿಲಿದ್ರು ದಿಲ್ಲಿ ಗಂಟ ತಿಳ್ಕೊಂಡಿವ್ನಿ. ನನ್ನ ಹತ್ರ ಬಾಲ ಬಿಚ್ಚಬೇಡ. ನನ್ನ ಸಂಸಾರಕ್ಕೆ ಇನ್ನೊಂದು ಕಿತ್ತ ತಲೆ ಹಾಕಿದೆ ನೋಡು. ನನ್ನ ಸಂಸಾರಕ್ಕಿರಲಿ, ಈ ಮನೆಗೆ ನೀನು ಇನ್ನೊಂದು ಕಿತ್ತ ತಲೆ ಹಾಕು, ನಿನ್ನ ಗ್ರಾಚಾರ ಐತೆ. ಸುಮ್ ಸುಮ್ಕೆ ನನ್ನ ನನ್ನ ಗಂಡನ ಮಧ್ಯೆ ಇಲ್ಲದೆ ಇರೋ ಉಳಿ ಹಿಂಡಕ್ ಪತ್ಯಾ? ಅದನ್ನು ನಾನು ನಂಬಿಡ್ತೀನಿ, ನಾನು ನನ್ನ ಗಂಡನ ಜೊತೆ ಜಗಳ ಆಡ್ಕೊಂಡು ಅಲ್ಲೇ ಸೇರ್ಕೊಬಿಡ್ತೀನಿ, ನೀನು ಇಲ್ಲಿ ಇಷ್ಟ ಬಂದಂಗೆ ಆಡ್ಬೋದು ಅಂತ. ಇಲ್ಲಿ ನೋಡು, ಇದು ಬಿಸಿ ಬಿಸಿ ರಾಗಿ ಮುದ್ದೆ ಕಟ್ಟೋ ಕೈ. ರಾಗಿ ಮುದ್ದೆ ಕಟ್ಟೋ ಕೈ ಬಿಸಿ ಹೆಂಗಿರ್ತದೆ ಗೊತ್ತಾ? ತಟ್ಟಿದ್ರೆ ಇಲ್ಲಿಂದ ನಿಮ್ಮ ಅಂತಕ್ಕೆ ಹೋಗಿ ಬಿದ್ದಿರ್ತೀಯ.
ಏಯ್, ಇದು ಜಾಸ್ತಿ ಮಾತಾಡಬೇಡ.
ನೀನು ಅಷ್ಟೇ, ಜಾಸ್ತಿ ಆಡಕ್ಕೆ ಹೋಗ್ಬೇಡ, ಇಲ್ಲಿ ನಿಂತ್ಕೊಳಕ್ಕೆ ಹೋಗ್ಬೇಡ, ಒಯ್ತಾ ಇರು. ಇಲ್ಲಿಗೆ ನಿಮ್ಮಪ್ಪ ನಿಮ್ಮಮ್ಮ ಕರ್ಕೊಬತ್ತೀನಿ ನಿಂದಲ್ಲ, ನೀನಾಗೆ ಕೇಳ್ಬಿಟ್ಟು ಬಂದಿರೋದು ಅಂತ ನನಗೆ ಗೊತ್ತು.
ನಮ್ಮತ್ತೆ ಮನೆಗೆ ನಾನು ಬಂದಿದ್ದು.
ನೀನು ನಿಮ್ಮ ಅತ್ತೆ ಮನೆಗೆ ಬಂದಿಲ್ಲ, ಈಗ ನನ್ನ ಮನೆಗೆ ಬಂದಿದ್ಯಾ. ಎತ್ತು ನಿನ್ನ ಗಾಡಿನ. ಇನ್ನೊಂದು ಕಿತ ನನ್ನ ಗಂಡನ ಕಡೆ ತಲೆ ಹಾಕದೆ ನಿನ್ನ ಕಣ್ ಕಿತ್ತಿ ನಿನ್ನ ಕೈಗೆ ಕೊಟ್ಬಿಡ್ತೀನಿ. ಅಮೇರಿಕಾಗಲ್ಲ, ಆಯ್ಕೊಂಡು ತಿನ್ನಕ್ಕೂ ಆಗ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ. ಹ್ಞೂ, ಏನು ನೋಡ್ಕೊಂಡು ನಿಂತಿದ್ಯಾ? ಒಂಡು ಇಲ್ಲಿಂದ. ಜಮೀನ್ದಾರು ಮಗಳು ಪಿತ್ತ ನೆತ್ತಿಗಿಸ್ಕೊಂಡ್ರೆ ಈಗ ಬರೀ ಮಾತು ಹೇಳೋಳೆ, ಆಮೇಲೆ ಕೈಲಿ ಹೇಳ್ತಾಳೆ.
ಹೇ ಯು, ನೀನು ನನ್ನ ಹತ್ರ ಆಟಾಡ್ಬೇಡ ಮೈಂಡ್.
ಮುಚ್ಚಲೆ ಬಾಯ, ಕಂಡೀವ್ನಿ ನೀನು ಇಂಗ್ಲೀಷಾ. ನಾನುವೇ ಕಾಲೇಜ್ ಮೆಟ್ಲತ್ತಿರೋಳೆ, ಆದರೆ ನನ್ನ ತನನ ನಾನು ಬಿಟ್ಕೊಡಕ್ಕಿಲ್ಲ. ನಾನು ಕನ್ನಡ ಕನ್ನಡನೇ ಮಾತಾಡೋದು. ಈಗ ಒಂಟೇ ಇಲ್ಲ, ಇನ್ನೂ ಮಾತಾಡ್ಲು. ತಿರ್ಗಿ ಯಾಕೆ ಲತ್ತಾಗ ತಿರ್ಕೊಂಡೆ?
ಅತ್ತೆ, ನಾನು ಹೋಗಿದ್ದು ಬರ್ತೀನಿ, ಮನೇಲಿ ಸ್ವಲ್ಪ ಕೆಲಸ ಇದೆ.
ಹ್ಞೂ, ಹಂಗೆ ಹೊಡು ಹೊಡು ಹೊಡು. ಲೇ ಅಮ್ಮ, ಎಲ್ಲೇ ನನ್ನ ಹೆಂಡತಿ ನಿಮ್ಮ ಮನೆಗೆ ಅಂತ ಕರ್ಕೊಂಡು ಬಂದ್ಬಿಟ್ಟು ಈಗ ಅವಳನ್ನ ಎಲ್ಲೋ ಕರ್ಕೊಂಡೋಗಿ ಬಚ್ಚಿಕ್ಕಿದ್ದೀರಾ. ನನ್ನ ಹೆಂಡ್ತಿನ ನನ್ನ ಜೊತೆಗೆ ಇರಕ್ಕೆ ಬಿಡ್ತೀರಾ? ನನ್ನಿಂದ ನನ್ನ ಹೆಂಡ್ತಿನ ದೂರ ಮಾಡಿದ್ದೀರಾ. ಎಲ್ಲೇ ನನ್ನ ಹೆಂಡ್ತಿ? ಲೇ ಅಮ್ಮ.
ಅಯ್ಯೋ ಹಾಳಾದೋನೆ, ಕುಡ್ದ್ಬಿಟ್ಟು ಬಂದಿದ್ಯೇನೋ? ಏನೋ ಬಂದಿರೋದು ಕೇಡು, ಬೀದಿಲಿ ನಿಂತ್ಕೊಂಡು ನಮ್ಮ ಮರ್ಯಾದೆ ತೆಗಿತಿದ್ಯೇನೋ? ನನ್ನನ್ನೇ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಾ? ನಡಿಯೋ ಒಳಗೆ.
ಯಾವ ಒಳಗೆ ಬರಬೇಕೋ, ಯಾವ ಒಳಗೆ? ನಿನ್ನ ಗಂಡನ ಕೈಲೋ ಆ ಸತೀಶಿನ ಕೈಲೋ ಕತ್ತಿರ್ದೀಚೆ ನಕ್ಕಿಸ್ತೀರಲ್ಲ, ಅದಕ್ಕೆ ಬರಬೇಕಾ? ಯಾವ ಮನೆ ನನಗೆ? ಯಾವುದೂ ಇಲ್ಲ. ನನ್ನ ಹೆಂಡ್ತಿನ ನನ್ನ ಮನೆ ಕಳ್ಸಿದ್ರೆ ಸರಿ, ಇಲ್ಲಾಂದ್ರೆ ನೋಡ್ರಿ ನಿಮ್ಮ ಮರ್ಯಾದೆನ ಬೀದ್ ಬೀದಿಲ್ಲ ಹಾಕ್ಬಿಡ್ತೀನಿ, ಇಡೀ ಊರಲ್ಲಿ ಜಮೀನ್ದಾರ ಮರ್ಯಾದೆನ.
ಅಯ್ಯೋ ಹಾಳಾದೋನೆ, ಏನು ಬಂದಿರೋದು ಕೇಡು, ನಿಮ್ಮಪ್ಪನೇ ಜಮೀನ್ದಾರು ಅಂತೀನೋ? ಸತೀಶಂಗೆ ಗೊತ್ತಾರೆ ಬಿಡ್ತಾನೇನೋ ನಿನ್ನ? ಯಾಕೋ ಹಿಂಗೆ ಕೇಳಿದ್ದಂಗೆ ಆಡ್ತಿದ್ಯಾ? ಹುಡುಗಿನ ಹಿಂಗಾಗೋದ್ಕೆ ನೀನು ಬಿಟ್ಟೋದ್ಲಲ್ಲೋ?
ಏಯ್, ಯಾರು ಬಿಟ್ಟ ಇರೋದು? ಯಾರು ಇಲ್ಲ, ಅವಳು ನನ್ನ ಹೆಂಡತಿ. ನೀವು ಅವಳನ್ನ ಬಚ್ಚಿಕ್ಕಿದ್ದೀರ, ಅವಳಿಗೆ ಕಳ್ಸು ಹೊರಗೆ.
ಹಾಳಾದೋನೆ, ಹೋಗು ಇಲ್ಲಿಂದ, ಇಲ್ಲಿ ನಿಂತ್ಕೋಬೇಡ. ಅಕ್ಕಪಕ್ಕದವರೆಲ್ಲ ನಮ್ಮನ್ನೇ ನೋಡಿ ನಗೋಂಗ್ ಮಾಡಬೇಡ ನೀನು.
ಲೇ ಅಮ್ಮ, ನಾನು ನನ್ನ ಹೆಂಡ್ತಿನೂ ದಯಾ ದಕ್ಷಿಣೆ ಇಲ್ಲದೆ ಮನೆಯಿಂದ ಆಚೆ ಹಾಕ್ದಲ್ಲ ಅವತ್ತು ಈ ಅಕ್ಕಪಕ್ಕದವರು ನಗ್ತಾರೆ ಅನ್ನೋದಿರ್ಲಿಲ್ಲ. ಇವತ್ತು ನಿಮ್ಮ ಹೆಸರು ಹಿಡ್ದು ಬಾಯಿಗೆ ಬಂದಂಗೆ ಈಚೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅನ್ಬಿಟ್ಟು ಇವತ್ತು ನಿಮ್ಮ ಮರ್ಯಾದೆ ಹೋಯ್ತದ. ನನಗೆ ನಿಮ್ಮ ಮನೇಲಿ ಕೂತ್ಕೋಬೇಕು ಅನ್ನೋ ಆಸೆ ಬಂದಿಲ್ಲ. ನನ್ನ ಹೆಂಡ್ತಿನ ಆಚೆ ಕಳ್ಸೋ, ನಾನು ಹೋಯ್ತಾ ಇರ್ತೀನಿ.
ಯಾವ ಹೆಂಡ್ತಿ? ಯಾರೂ ಇಲ್ಲ, ಹೋಗಿ ಇಲ್ಲಿಂದ ಅಷ್ಟೇ.
ಲೇ ಅಮ್ಮ, ಈ ನಾಟಕ ಎಲ್ಲ ನನ್ನ ಹತ್ರ ಆಡಬೇಡ. ನನಗೆ ಚೈನ್ ಕೊಟ್ಬಿಟ್ಟು ನಿನ್ನ ಗಂಡನಿಗೆ ಮರೆ ಮಾಡಿಸಿದವಳು ನೀನು. ಹಂಗೆ ಈಗ ನನ್ನ ಹೆಂಡ್ತಿನ ಒಳಗೆ ಇರ್ಸ್ಕೊಂಡು ನನ್ನನ್ನು ಮರೆ ಮಾಚಕ್ಕೆ ಬರಬೇಡ.
ಅಯ್ಯೋ ಅಯ್ಯೋ, ಏನೋ ಬಂದಿರೋದು ಕೇಳು ನಿನಗೆ. ನಿನ್ಗೆ ಒಳ್ಳೇದಾಗ್ಲಿ ಅಂತ ಅಲ್ವೇನೋ? ಇವತ್ತು ಅದನ್ನೆತ್ತಿ ನನ್ನನ್ನೇ ಆಡ್ಕೋತೀಯೇನೋ? ಹಾಳಾದೋನೆ, ನಿನ್ನಂತೋನ್ ಯಾಕಾರು ಹುಟ್ಟಿದ್ದೆ? ತೊಲ್ಗೋ ಇಲ್ಲಿಂದ, ನಮ್ಮ ಮರ್ಯಾದೆ ತೆಗಿಬೇಡ. ಸತೀಶ ಬಂದ್ರೆ ನಾಲ್ಕು ಕೊಟ್ಟಾನು, ತಿಂದ್ಬಿಟ್ಟು ಹೋಗ್ಬೇಡ, ಸುಮ್ಕೆ ಹೋಗಿಲ್ಲಿಂದ.
ಏನ ಸತೀಶನ? ಯಾವ ಸತೀಶ? ಅವನು ನನ್ನನ್ನು ಮುಟ್ಟಕ್ಕೆ ಬಂದ್ರೆ ಅಷ್ಟೇ. ಆಮೇಲೆ ಅವನು ಯಾವನು? ನಿಮಗೆ ನಾನಲ್ಲ ಮಗ, ಅವನೇ ಮಗ. ಅವನೇ ನೀವು ಸತ್ತಕ್ಕೊಳ್ಳಿ ಇಕ್ಕದು, ನಾನಲ್ಲ. ಥೂ, ನೀವು ಒಂದು ತಂದೆ ತಾಯ. ನನ್ನ ಹೆಂಡ್ತಿನ ನನ್ನ ಮನೆಗೆ ಕಳ್ಸು.
ಅಯ್ಯೋ ಹಾಳಾದೋನೆ, ನಿನ್ನ ಹತ್ರ ಮಾತಾಡ್ತಾ ನಿಂತ್ರೆ ನನಗೂ ನಿನ್ಗೂ ವ್ಯತ್ಯಾಸ ಇರಕ್ಕಿಲ್ಲ. ಹೆಂಗಾನ ಮಾಡ್ಕೊಂಡು ಬಡ್ಕೋ, ನಾನು ಹೋಯ್ತೀನಿ ಒಳಕ್ಕೆ.
ರೇ ಅಮ್ಮ, ಏ ಅಮ್ಮ, ನಿಂತ್ಕಳೆ. ನನ್ನ ನನ್ನ ಹೆಂಡ್ತಿನ ಕಳಿಸ್ದೆ ಎಲ್ಲರೂ ನಾಟಕ ಆಡ್ತಿದ್ದೀರಾ?